ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಗ್ಗೆ ಬಂದಿದ್ದೀನಿ. ಬಹುತೇಕವಾಗಿ ಈ ಅಪ್ಡೇಟ್ ಸ್ಟೂಡೆಂಟ್ಗೆ ಬಹಳ ಯೂಸ್ ಆಗುತ್ತೆ. ಈ ಒಂದು ಅಪ್ಡೇಟ್ ಅನ್ನ ನಿಮ್ಗೆ ತರ್ತಾ ಇರೋದು ಎರಡನೇ ಬಾರಿ. ಆಲ್ರೆಡಿ ನಾನೊಂದು ಅಪ್ಡೇಟ್ ಅನ್ನ ನಿಮ್ಗೆ ಕೊಟ್ಟಿದ್ದೆ. ಸರ್ಕಾರ ಈ ವಿಶ್ವವಿದ್ಯಾಲಯಗಳಂದ್ರೆ ಡಿಗ್ರಿ ಪಿ ಜಿ ಅಡ್ಮಿಷನ್ಸ್ ಗಳಲ್ಲಿ Last date ಅನ್ನ ಅನೌನ್ಸ್ ಮಾಡಿತ್ತು. ಈ Last date ಗಳನ್ನ ಅನೌನ್ಸ್ ಮಾಡುವಂತ ಸಂದರ್ಭದಲ್ಲಿ ಕ್ಯಾಲೆಂಡರ್ ಆಫ್ ಈವೆಂಟ್ ಅಂತ ನಾನು ಹೇಳಿ ಒಂದು ಮಾಹಿತಿಯನ್ನ ನಿಮ್ಗೆ ಕೊಟ್ಟಿದ್ದೆ, ಅದೆಲ್ಲರೂ ನೋಡಿದೀರಾ. ಆದ್ರೆ ಮತ್ತೊಂದು ಅಪ್ಡೇಟ್ ಬಂದಿದೆ. ಈ University ಲೆವೆಲ್ ಅಲ್ಲಿ ಏನು ಅಡ್ಮಿಷನ್ಸ್ ಗಳು ನಡೀತಾ ಇದೆಯೋ, ಡಿಗ್ರಿ ಕಾಲೇಜ್ಗಳಿಗೆ ಪಿ ಜಿ ಕಾಲೇಜ್ಗಳಿಗೆ ಅಡ್ಮಿಷನ್ಸ್ ಆಲ್ರೆಡಿ ತಗೊಂಡಿದ್ದಾರೆ, ಇನ್ನೂ ಏನು ತಗೊಳ್ತಾ ಇದ್ದಾರೋ ಅವುಗಳಿಗೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಆ Last date ಏನಿತ್ತೋ ಅದನ್ನ ಮತ್ತೆ ಎಕ್ಸ್ಟೆಂಡ್ ಮಾಡಿ ಡೇಟ್ ಅನ್ನ ಕೊಟ್ಟಿದ್ದಾರೆ. ಇದು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿ ಯೂನಿವರ್ಸಿಟಿಗಳು ಇದನ್ನ ಅನೌನ್ಸ್ ಮಾಡಿ ಕೊಟ್ಟಿವೆ. ಹಾಗಾದ್ರೆ ಈ ಒಂದು ಡೇಟ್ ಅನ್ನ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇವತ್ತಿನ ನನ್ನ ವಿಡಿಯೋ ನೋಡುವ ಮೂಲಕ ನೀವು ಈ ಡೇಟ್ ಅನ್ನ ತಿಳ್ಕೊಬಹುದು. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಎಂಟ್ರಿ ಆಗಿ ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ಏನಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂತ ಈ ತರ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಚಾರವನ್ನ ನಿಮ್ಗೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸು ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಅದಕ್ಕೆ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಉಪಯೋಗ ಏನು ಅಂತ ನೀವು ಕೇಳೋದಿದ್ರೆ, ನಾನ್ ಮಾಡ್ತಕ್ಕಂತ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಜೊತೆಗೆ ಸಪೋರ್ಟ್ ಕೂಡ ಮಾಡ್ತಾ ಇರಿ. ಹಾಗೆ ಸಪೋರ್ಟ್ ಮಾಡೋದ್ರಿಂದ ನಾನು ಹೆಚ್ಚಿನ ರೀತಿಯಲ್ಲಿ ಈ ತರದ ವಿಡಿಯೋಗಳನ್ನ ನಿಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನು ಈ ಒಂದು ವಿಚಾರವನ್ನ ನಿಮ್ಗೆ ಸುಮ್ನೆ ಓರಲ್ ಆಗಿ ಹೇಳಲ್ಲ. ಆ ಒಂದು ಸರ್ಕಾರದ ಮಟ್ಟದಲ್ಲಿ ನಡವಳಿ ಏನ್ ನಡೆದಿದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ತೋರಿಸ್ತಾ ನಿಮ್ಗೆ ವಿಚಾರವನ್ನು ಮುಟ್ಟಿಸ್ತೀನಿ. ಬನ್ನಿ ಸ್ಕ್ರೀನ್ಗೆ ಹೋಗೋಣ. ನಾನೀಗ ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಬಂದಿದ್ದೀನಿ. Karnataka ಸರ್ಕಾರದ ನಡವಳಿಗಳ ಬಗ್ಗೆ ಒಂದು ಮಾಹಿತಿ ನಮ್ಗೆ ದೊರಕಿದೆ. ಅದರಲ್ಲಿ ವಿಷಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಯ ಶೈಕ್ಷಣಿಕ ವೇಳಾಪಟ್ಟಿ ಕುರಿತು ಅಂತ ಹೇಳ್ತಾರೆ. ಏನು ಇದು degree and P G admission ವೇಳಾಪಟ್ಟಿ ಏನಿದೆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಆ ಟೈಮ್ ಟೇಬಲ್ ನೋಡೋಣ. ನಾನೀಗ ನೇರವಾಗಿ ಆ ಟೈಮ್ ಟೇಬಲ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಅವ್ರು ಹೇಳ್ತಾರೆ ಅಕಾಡೆಮಿಕ್ ಆಕ್ಟಿವಿಟಿ ಮತ್ತು ಅಮೆಂಡ್ಮೆಂಟ್ ಡೇಟ್ಸ್ ಏನು ನಾವು ಮಾಡಿದೀವಿ ಅದನ್ನ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಸೀರಿಯಲ್ ನಂಬರ್ ಒಂದರಲ್ಲಿ last date for admission first semester without final fee ಅಂತ ಹೇಳ್ತಾ ಇದ್ದಾರೆ. ಫೈನ್ ಇಲ್ದೇನೆ ನಾವು Last date ಅನ್ನ ಯಾವಾಗ ಹೇಳಿದೀವಿ ಅಂತ ಹೇಳಿದ್ರೆ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಜುಲೈ ಇಪ್ಪತ್ತೈದಕ್ಕೆ ನಾವು ಮುಗಿಸಿದೀವಿ Last date ಅನ್ನ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಸೀರಿಯಲ್ ನಂಬರ್ ಟೂ ನಲ್ಲಿ last date for admission to first semester with final fee ಅಂತ ಹೇಳ್ತಾರೆ. ವಿತ್ ಫೈನು Last date ಯಾವಾಗ ಅಂತ ಹೇಳಿದ್ರೆ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ತರ್ಟಿ ಫಸ್ಟ್ this ಮಂತ್ಗೆ ಇದು Last date ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಮಗೆ ಗೊತ್ತಾಯ್ತು, ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ without fine admission date close ಆಯ್ತು. ನೆಕ್ಸ್ಟ್ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಇದೆ, Admission ಮಾಡ್ಕೋಬಹುದು ವಿತ್ ಫೈನು. ಇದರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ. ಪಿ ಯು ಸಿ ರಿಸಲ್ಟ್ ಅಂದ್ರೆ ಮೂರನೇ ಎಕ್ಸಾಮ್ ಬರೆದು ರಿಸಲ್ಟ್ ಬಂದವ್ರಿಗೂ ಕೂಡ ಬಹಳ ಯೂಸ್ ಆಗುತ್ತೆ. ಈ Admission ಪ್ರೊಸೀಜರ್ಸ್ ನ ಅಕ್ಸೆಪ್ಟ್ ಮಾಡಕ್ ಸಾಧ್ಯ ಆಗ್ತದೆ. ಜೊತೆಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, Last date ಅನ್ನ ಯಾವಾಗ ಅನೌನ್ಸ್ ಮಾಡಿತ್ತು ಅಂತ. ಅದು ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ವಿತೌಟ್ ಫೈನು, ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ವಿತ್ ಫೈನ್ ಅನೌನ್ಸ್ ಮಾಡಿತ್ತು. ಆದ್ರೆ ಈ ರಿಸಲ್ಟು ಪಿ ಯು ಸಿದು ಇದನ್ನೆಲ್ಲ ನೋಡ್ಕೊಂಡು ಈಗ ಮತ್ತೆ ಎಕ್ಸ್ಟೆಂಡ್ ಮಾಡಿದೆ. ಇನ್ನು ಎಷ್ಟೋ ವಿದ್ಯಾರ್ಥಿಗಳು Admission ಆಗದೆ ಇರೋದನ್ನ ನೋಡ್ಕೊಂಡು ಮತ್ತೆ ಎಕ್ಸ್ಟೆಂಡ್ ಮಾಡಿದೆ ಕಾಲೇಜು ಶಿಕ್ಷಣ ಇಲಾಖೆ. ಅದು ಡೇಟು ಮೂವತ್ತ ಒಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಷ್ಟರವರೆಗೂ ಕೂಡ Admission ತೆರೆದಿರುತ್ತೆ. ಅಷ್ಟೊತ್ತುವರೆಗೆ ವೆಯ್ಟ್ ಮಾಡಬೇಡಿ ಯಾರು ಕೂಡ, ಮುಂಚಿತವಾಗಿ ಹೋಗಿ Admission ಪ್ರೊಸೀಜರ್ಸ್ ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಒಂದಷ್ಟು ಮಾಹಿತಿಯನ್ನ ಒದಗಿಸ್ಕೊಟ್ಟಿದೆ, ಒಂದಷ್ಟು ವಿಚಾರವನ್ನ ನಿಮ್ಗೆ ತಿಳಿಸ್ಕೊಟ್ಟಿದೆ ಅಂತಕ್ಕಂಥದ್ದನ್ನ ಈ ಮೂಲಕ ನಿಮ್ಗೆ ತಿಳಿಸ್ತಾ, ಈ ವಿಡಿಯೋ ನಿಮ್ಗೆ ಉಪಯೋಗ ಆಯ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ನಾನು ಈ ತರದ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Karnataka ದಾದ್ಯಂತ ವಿದ್ಯಾರ್ಥಿಗಳಿಗೆ ಈ ಮಾಹಿತಿ ಬಹಳ ಯೂಸ್ ಆಗುತ್ತೆ, ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ. ಆ ದಿಸೆಯಿಂದಾಗಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.